ಹಾಯ್ ಸ್ನೇಹಿತರೆ, ನಾವು ಮಾಂಬಳ್ಳಿ ಅಂಕಳ ಪರಮೇಶ್ವರಿ ದೇವಸ್ಥಾನದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ. ಈಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಕ್ ಮುಂಚೆ ತಾಳು ಬೆಟ್ಟ ಅಂದ್ಬಿಟ್ಟು ಸಿಗುತ್ತೆ. ಪ್ರತಿಯೊಬ್ಬ ಭಕ್ತಾದಿಗಳು ಬೆಟ್ಟಕ್ಕೆ ಹೋಗೋಕ್ ಮುಂಚೆ ತಾಳು ಬೆಟ್ಟದಲ್ಲಿ ಇಳಿದ್ಬಿಟ್ಟು ಇಲ್ಲಿ ನೋಡಿ ಧೂಪ ಹಾಕ್ತಿದ್ದಾರೆ. ಧೂಪ ಹಾಕ್ಬಿಟ್ಟು ಇಲ್ಲಿ ವಿಭೂತಿನ ಹಚ್ಚಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಮತ್ತೆ ನಾವು ಹರಹರ ಮಹಾದೇವ ಅಂದ್ಕೊಂಡು ಬೆಟ್ಟಕ್ಕೆ ಹೋಗ್ತೀವಿ. ಖುಷಿನೂ ಕೂಡ ಇಲ್ಲಿ ವಿಭೂತಿ ಹಚ್ಚಿಸ್ಕೊತಿದ್ದಾಳೆ. ನಾವೆಲ್ಲರೂ ವಿಭೂತಿ ಹಚ್ಚಿಸ್ಕೊಂಡು ಪೂಜೆ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡು ಆನಂತರ ಬಸ್ನ ಹತ್ಬಿಟ್ಟು ಬೆಟ್ಟಕ್ಕೆ ಹೊರಡ್ತೀವಿ. ಇಲ್ಲಿಂದ ಏಳು ಬೆಟ್ಟನ ಹತ್ತಿ ಇಳಿಬೇಕು. ಎಪ್ಪತ್ತೇಳು ಮಲೆ ಅಂತಾರೆ, ಅದನ್ನ ಹತ್ತಿ ಇಳಿಬೇಕು ನಾವು. ತಾಳಬೆಟ್ಟದಲ್ಲಿ ಪೂಜೆ ಆದ್ಮೇಲೆ ಎಲ್ಲರೂ ಇಲ್ಲಿ ಒಂದು group photo, couple photo, family photo ಎಲ್ಲ ಫೋಟೋ ತೆಗೆಸ್ಕೊಂಡಾದ ನಂತರ ಮತ್ತೆ ನಮ್ಮ ಪ್ರಯಾಣ ಬೆಟ್ಟದ ಕಡೆಗೆ ಸಾಗುತ್ತೆ. ಫೈನಲಿ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದ್ವಿ ಸ್ನೇಹಿತರೆ. ಇಲ್ಲಿ ಕಾಣ್ತಿರೋದೇ ಮಹದೇಶ್ವರ ಬೆಟ್ಟದ ಮಹದೇಶ್ವರ ಸ್ವಾಮಿಯ ರಾಜ ಗೋಪುರ. ಇಲ್ಲಿಗೆ ನಾವು ಇವಾಗ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಇದು. ಇದು ಚಾಮರಾಜನಗರ ಜಿಲ್ಲೆಯಲ್ಲಿರೋದು. ನಾವು ಬಂದಾಗ ದರ್ಶನ ಎಲ್ಲ ಮುಗ್ದಿತ್ತು. ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ದರ್ಶನ ಕ್ಲೋಸ್ ಆಗಿತ್ತು. ಇನ್ನು ಸಂಜೆಗೆ ಅಂತ ಹೇಳಿದ್ರು. ಅದಕ್ಕಾಗಿ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಸ ದೇವಸ್ಥಾನದ ದಾಸೋಹ ಭವನಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಒಂದೇ ಹಾಲಲ್ಲಿ ಸಾವಿರಾರು ಜನ ಕೂತ್ಕೊಂಡು ಮಹದೇಶ್ವರ ಸ್ವಾಮಿಯ ಪ್ರಸಾದನ ಸ್ವೀಕರಿಸುವಂತ ವ್ಯವಸ್ಥೆ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಇಲ್ಲಿ ವ್ಯವಸ್ಥೆ. ಇಲ್ಲಿ ಜನರೇ ತುಂಬಾ ಸೇವೆನ ಮಾಡ್ತಾರೆ. ಕೆಲವರು ಅಕ್ಕಿ ತಂದು ಕೊಡ್ತಾರೆ, ಮತ್ತೆ ಕೆಲವರು ತರಕಾರಿನ ತಂದು ಕೊಡ್ತಾರೆ, ಕೆಲವರು ಎಣ್ಣೆ, ತುಪ್ಪ, ಬೆಲ್ಲ, ಏನೇನು ಆ, ಪ್ರಸಾದಕ್ಕೆ ಬೇಕು ಅದನ್ನೆಲ್ಲ ಭಕ್ತಾದಿಗಳೇ ತಂದು ಕೊಡ್ತಾರೆ. ಈಗ ಪಾಯಸ ಬಡಿಸ್ಕೊಂಡು ಹೋಗಿದ್ದಾರೆ. ತುಂಬಾ ಟೇಸ್ಟಿಯಾಗಿದೆ ಸ್ನೇಹಿತರೆ. ಇದಕ್ಕೆ ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲದಲ್ಲಿ ಮಾಡಿರೋದು. ಇದಾದ್ಮೇಲೆ ಒಂದು ಪಲ್ಯ ಕೂಡ ಹಾಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಅನ್ನ, ಅದಾದ್ಮೇಲೆ ತರಕಾರಿ ಸಾಂಬಾರು ಇವಾಗ ಹಾಕೊಂಡು ಬರ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟೊಂದು ಜನಕ್ಕೆ ಮಾಡ್ತಾರೆ, ಎಲ್ಲ ಒಂದೇ ಟೇಸ್ಟ್ ಇರುತ್ತೆ ಮತ್ತೆ ರುಚಿ ಕೂಡ ಇರುತ್ತೆ. ಅಷ್ಟೇ ಕ್ಲೀನಾಗಿ ಕೂಡ ಮಾಡ್ತಾರೆ. ಇಲ್ಲಿ ಯಾವುದೇ ಹೋಟೆಲ್ಗೆ ನಾವು ಹೋಗಲ್ಲ. ಎರಡು ದಿನ ನಾವು ಬೆಟ್ಟದಲ್ಲಿ ಸ್ಟೇ ಮಾಡ್ತೀವಿ. ಮೂರು ಟೈಮ್ ಕೂಡ ಇಲ್ಲೇ ಬಂದು ನಾವು ಪ್ರಸಾದನ ಸ್ವೀಕರಿಸ್ತೀವಿ. ನೋಡಿ ಎಷ್ಟು ಕ್ಲೀನಾಗಿ ನಾವು ಊಟ ಮಾಡಿದೀವಿ. ಅನ್ನನ ದೇವ್ರ ಸಮಾನ ಅಂತ ನಾವು ಹೇಳ್ತೀವಿ. ಅನ್ನನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಎಷ್ಟಾಗುತ್ತೆ ಅಷ್ಟು ಹಾಕಿಸ್ಕೊಳ್ಬೇಕು. ಪ್ರಸಾದನ ಸ್ವೀಕರಿಸಿ ಹೊರಗಡೆ ಬಂದಾಗ ಇಲ್ಲಿ ತೇರುಗಳು ಇತ್ತು. ಒಂದರಲ್ಲಿ ಬಸವೇಶ್ವರ, ಇನ್ನೊಂದು ಹುಲಿ ವಾಹನ, ಇನ್ನೊಂದು ಮಲೆ ಮಹದೇಶ್ವರ ಸ್ವಾಮಿಯ ತೇರು. ಈ ತೇರನ್ನ ಎಳಿತಾ ಹರಕೆ ಹೊತ್ತಿಸ್ಕೊಂಡಿರೋರು ಎಳಿಸ್ತಾ ಇರ್ತಾರೆ, ದೇವಸ್ಥಾನದ ಸುತ್ತ ಎಳಿತಾರೆ. ಇವಾಗ ಪೂಜೆಯಲ್ಲಿ ಆಗಿರೋದ್ರಿಂದ ಅದನ್ನ ಒಂದು ಕಡೆ ನಿಲ್ಸಿದ್ದಾರೆ.
ಊಟ ಎಲ್ಲ ಆದ್ಮೇಲೆ ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಅಂದ್ಬಿಟ್ಟು ಹಾಗೆ ಬಂದಿದ್ವಿ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಮನೆಗೆ ಏನೇನು ತಗೊಳ್ಬೇಕು, ಪ್ರಸಾದ ಆಗಿರ್ಬೋದು, ದೇವರ ವಿಗ್ರಹಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಮಳಿಗೆಗಳೆಲ್ಲ ಇದೆ, ಇಲ್ಲಿ ಸಿಗುತ್ತೆ. ಸ್ನೇಹಿತರೆ, ಇಲ್ಲಿ ಕಾಣ್ತಿರೋದು ನಿಮಗೆ ಹಾಲ್ ನೋಡಿ, ಇದು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಸಾವಿರಾರು ಜನ ಒಂದೇ ಹಾಲ್ನಲ್ಲಿ ಸ್ಟೇ ಮಾಡ್ಬೋದು. ಆ ರೀತಿ ವ್ಯವಸ್ಥೆನ ಮಾಡಿದರೆ ತುಂಬಾ ಚೆನ್ನಾಗಿ ವ್ಯವಸ್ಥೆ ಇದೆ ಇದು. ಮಳೆಗಾಲ ಆಗಿರ್ಬೋದು, ಬೇಸಿಗೆ ಆಗಿರ್ಬೋದು, ಇಲ್ಲಿ ಭಕ್ತಾದಿಗಳು ಎಲ್ಲರಿಗೂ ರೂಮ್ ಸಿಗೋದಿಲ್ಲ. ಮತ್ತೆ ಶಿವರಾತ್ರಿ ಹಬ್ಬದ ಟೈಮಲ್ಲಂತೂ ಇಲ್ಲಿ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ, ಲಕ್ಷಾಂತರ ಜನ ಬರ್ತಾರೆ. ನಾವು ಕೂಡ ಒಂದ್ಸಲ ಶಿವರಾತ್ರಿ ಟೈಮಲ್ಲಿ ಬಂದ್ಬಿಟ್ಟು ರೂಮ್ ಸಿಗದೆ ಫುಟ್ಪಾತ್ ಅಲ್ಲಿ ರೋಡ್ ಸೈಡ್ ಅಲ್ಲಿ ಮಲಗಿದ್ವಿ. ಏನ್ ಅನ್ಸಲ್ಲ, ಇದು ದೇವ್ ಮಹದೇಶ್ವರನ ಕ್ಷೇತ್ರ, ಎಲ್ಲಿ ಮಲಗಿದ್ರೇನು, ಮಲಗೋದಕ್ಕೆ ಜಾಗ ಸಿಗ್ಬೇಕಷ್ಟೇ. ಇಲ್ಲಿ ನೋಡಿ ಜನ ಎಷ್ಟು ನೆಮ್ಮದಿಯಾಗಿ ಮಲ್ಕೊಂಡು ಆರಾಮ್ ಮಾಡ್ತಾ ಇದ್ದಾರೆ, ವಿಶ್ರಾಂತಿ ತಗೋತಾ ಇದ್ದಾರೆ. ಈ ಹಾಲ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಇದೇ ನೋಡಿ ಮಲೈ ಮಹದೇಶ್ವರ ಸ್ವಾಮಿಯ ದೇವಸ್ಥಾನ. ಎರಡು ಗೋಪುರಗಳಿದೆ ಈ ದೇವಸ್ಥಾನಕ್ಕೆ. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಬರೋದು ಸ್ನೇಹಿತರೆ. ಆ, ತಮಿಳುನಾಡು ಕರ್ನಾಟಕ ಬಾರ್ಡರ್ ಇದೆ. ಸೇಲಂ ಡಿಸ್ಟಿಕ್ ಕೂಡ ಇದು ಹತ್ತಿರ ಆಗಿರೋದ್ರಿಂದ ತಮಿಳುನಾಡಿನ ಭಕ್ತರು ಕೂಡ ತುಂಬಾ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಕರ್ನಾಟಕದವ್ರು ಎಷ್ಟು ಜನ ಇರ್ತಾರೋ ತಮಿಳುನಾಡವರು ಇರ್ತಾರೆ, ಆದ್ರೆ ಕರ್ನಾಟಕದವ್ರು ಅಷ್ಟಿರಲ್ಲ, ಇರ್ತಾರೆ ತಮಿಳುನಾಡವರು. ನೋಡಿ, ಈ ಭಕ್ತರು ಉರುಳು ಸೇವೆನ ಮಾಡ್ತಾ ಇದ್ದಾರೆ. ಇಡೀ ದೇವಸ್ಥಾನದ ಸುತ್ತ ಉರುಳು ಸೇವೆನ ಮಾಡ್ತಾರೆ. ಅವರ ಹರಕೆಗಳು ಏನೇನಿದೆ ಅದನ್ನ ಹರಿಸ್ಕೊಂಡು ಉರುಳು ಸೇವೆನ ಮಾಡ್ತಾರೆ. ನನ್ನ ವೈಫ್ ಕೂಡ ಒಂದು ಸಲ ಉರುಳು ಸೇವೆನ ಮಾಡಿದ್ಲು. ಈಗ ದಸರಾ ರಜೆ ಇರೋದ್ರಿಂದ ತುಂಬಾ ಜನರು ಕಾಣ್ತಾ ಇದ್ದಾರೆ, ಕ್ರೌಡ್ ಇದೆ ಅಂತ ಅನ್ನಿಸ್ತಾ ಇದೆ. ನಾವು ರೂಮ್ಗಳೆಲ್ಲ ಮೊದಲೇ ಬುಕ್ ಮಾಡಿದ್ವಿ, ಡಾರ್ಮಿಟರಿ ಹಾಲ್ಗಳನ್ನ. ಅದರಲ್ಲಿ ಮೂವತ್ತರಿಂದ ನಲವತ್ತು ಜನ ಒಂದೇ ಹಾಲಲ್ಲಿ ಸ್ಟೇ ಮಾಡ್ಬೋದು. ಆ, ದೇವಸ್ಥಾನದ ರೂಮ್ಗಳಾಗಿರುತ್ತೆ ಅದು. ತುಂಬಾ ಕಡಿಮೆ ಬೆಲೆಗೆ ನಾವು ರೂಮ್ಗಳನ್ನ ಬುಕ್ ಮಾಡ್ಬೋದು. ಇಲ್ಲಿ ನೋಡಿ, ನೇರ ದರ್ಶನ ಒಬ್ಬರಿಗೆ ಐದ್ನೂರು ರೂಪಾಯಿ ಅಂತ ಹಾಕಿದ್ದಾರೆ. ಡೈರೆಕ್ಟ್ ರಾಜಗೋಪುರದಿಂದನೇ ನಮಗೆ ಎಂಟ್ರಿ ಇರುತ್ತೆ. ಮತ್ತೆ ಟೂ ಫಿಫ್ಟಿ ರುಪೀಸ್ದು ಕೂಡ ಟಿಕೆಟ್ ಇರುತ್ತೆ, ಅದು ಪಕ್ಕದಲ್ಲೇ ಬಿಡ್ತಾರೆ. ಮತ್ತೆ ಧರ್ಮದರ್ಶನ, ಧರ್ಮದರ್ಶನ ಅಂದ್ರೆ ಗೊತ್ತಲ್ಲ, ಫ್ರೀ ಎಂಟ್ರಿ. ಅದು ನಿಮಗೆ ಒನ್ ಅವರ್ ಆದ್ರೂ ಆಗ್ಬೋದು, ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಆಗ್ಬೋದು, ರಶ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸ್ನೇಹಿತರೆ, ತೇರು ಮತ್ತೆ ಈ ಕಡೆನೆ ಬರ್ತಾ ಇದೆ. ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ತಾ ಇಲ್ಲ, ಯಾಕಂದ್ರೆ ದೇವಸ್ಥಾನದ ಬಲಭಾಗದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗಾಗಿ ತೇರು ಅರ್ಧಕ್ಕೆ ಹೋಗಿ ವಾಪಸ್ ಮತ್ತೆ ಈ ಕಡೆನೆ ಬರ್ತಾ ಇದೆ. ತೋರಿಸ್ತೀನಿ ನಿಮ್ಗೆ ನೋಡಿ, ಅಲ್ಲಿ ಬರ್ತಾ ಇದೆ. ಇವಾಗ ಝೂಮ್ ಮಾಡಿ ತೋರಿಸ್ತೀನಿ. ಮಾದಪ್ಪನ ಚಿನ್ನದ ತೇರು ವಾಪಸ್ ಈ ಕಡೆನೆ ಬರ್ತಾ ಇದೆ. ಯಾವ ಕಡೆಯಿಂದನೇ ಹೋಗಿತ್ತು. ಮೊದ್ಲೆಲ್ಲ ಹೇಗಿತ್ತು ಅಂದ್ರೆ ಒಂದು ಸುತ್ತು ಸುತ್ತುತ್ತಾ ಇತ್ತು ದೇವಸ್ಥಾನನ, ಈ ಕಡೆಯಿಂದ ಹೋಗಿ ರೌಂಡ್ ಹೊಡ್ಕೊಂಡ್ ಬಂದು ಮತ್ತೆ ಅದೇ ಜಾಗದಲ್ಲಿ ಎಲ್ಲಿ ಸ್ಟಾರ್ಟ್ ಆಗಿತ್ತು ಅಲ್ಲೇ ಸ್ಟಾಪ್ ಆಗ್ತಿತ್ತು. ಇವಾಗ ಆ ತರ ಇಲ್ಲ, ಅಲ್ಲಿ ಕೆಲಸ ನಡೀತಾ ಇದೆ ಅಂತೆ. ಆ ಕಡೆ ಜಾಗ ಇಲ್ಲದೆ ಇರೋದ್ ಕಾರಣ ಆ ಕಡೆ ನಂದಿ ಇದೆ, ಆಲಂಬಾಡಿ ಬಸವ, ಬಸವನ ಹತ್ರ ಹೋಗ್ಬಿಟ್ಟು ಮತ್ತೆ ಆ ಕಡೆಯಿಂದ ರಿಟರ್ನ್ ವಾಪಸ್ ಇಲ್ಲಿಗೆ ಬರ್ತಾ ಇದೆ. ನೋಡಿ, ನಿಮ್ಗೆ ತೋರಿಸ್ತೀನಿ ಇಲ್ಲಿ. ಇಲ್ಲಿ ನೋಡಿ ಬರ್ತಾ ಇದೆ. ಇದು ಚಿನ್ನದ ತೇರು. ಇದು ಚಿನ್ನದ ತೇರಿನಲ್ಲಿ ಮಾದಪ್ಪನ ಕೂರಿಸ್ಕೊಂಡು ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ ನೋಡಿ ಇಲ್ಲಿ. ಚಿನ್ನದ ತೇರಿನ ಮಾದಪ್ಪ, ತುಂಬಾ ಭಕ್ತಾದಿಗಳಿದ್ದಾರೆ ನಮ್ಮ ಮಾದಪ್ಪನಿಗೆ. ನಾವು ರಜಕ್ಕೆ ಬಂದಾಗೆಲ್ಲ ಫ್ಯಾಮಿಲಿ ಬರ್ತಾ ಇರ್ತೀವಿ ಮಹದೇಶ್ವರ ಬೆಟ್ಟಕ್ಕೆ.
ಚಿನ್ನದ ತೇರು ಸ್ನೇಹಿತರೆ ಇದು. ಅಲ್ಲಿ ಏನು ಕಾಣ್ತಾ ಇದೆ ನಿಮ್ಗೆ, ಹದಿನೈದರಿಂದ ಇಪ್ಪತ್ತು ಅಡಿ ಉದ್ದದ ತೇರು. ಆ ತೇರು ಸಂಪೂರ್ಣವಾಗಿ ಶುದ್ಧ ಚಿನ್ನದ ಲೇಪನದಿಂದ ಮಾಡಿರೋದು, ಶುದ್ಧ ಚಿನ್ನ ಅದು, ಚಿನ್ನದಲ್ಲಿ ಮಾಡಿರೋ ತೇರು ಅದು. ನೋಡಿ, ಅಲ್ಲೇ ಸ್ಟಾಪ್ ಮಾಡಿದ್ದಾರೆ ಇವಾಗ ನೋಡಿ. ತುಂಬಾ ವರ್ಷಗಳ ಇತಿಹಾಸ ಇದೆ ಈ ಮಲೆ ಮಹದೇಶ್ವರ ಸ್ವಾಮಿ ದೇ- ದೇವಸ್ಥಾನಕ್ಕೆ. ಒಂದು ಶತಮಾನ ಅಂತಾನೆ ಹೇಳ್ಬೋದು. ನಮಗ್ ಗೊತ್ತಿರೋ ಹಾಗೆ ನೂರು ವರ್ಷಗಳಿಂದ ನಮ್ಮ ಹಿರೀಕರೆಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಗೊತ್ತಿಲ್ಲ, ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ನನ್ನ ಪ್ರಕಾರ ನೂರು ವರ್ಷಕ್ಕಿಂತ ಜಾಸ್ತಿ ಹಳೆ ದೇವಸ್ಥಾನ ಇದು. ನೋಡಿ, ಮತ್ತೆ ತೇರು ಇಲ್ಲಿ ಬರ್ತಾ ಇದೆ, ಹತ್ರಕ್ಕೆ ಬಂತು ಇವಾಗ. ಮತ್ತೆ ಈ ಗೋಪುರದ ಹತ್ರ ಬಂದು ಸ್ಟಾಪ್ ಮಾಡ್ತಾರೆ ತೇರ್ನ. ನೋಡಿ, ಮಲೆ ಮಹದೇಶ್ವರನ ಮೂರ್ತಿ ತೇರಿನ ಒಳಗಡೆ ಇದೆ, ನಿಮ್ಗೆ ಕಾಣ್ತಾ ಇರ್ಬೋದು. ಇದೇ ಸ್ನೇಹಿತರೆ ಮಲೆ ಮಹದೇಶ್ವರ ಸ್ವಾಮಿಯ ತೇರು. ಈಗ ಎಲ್ಲಿ ಸ್ಟಾರ್ಟ್ ಆಗಿತ್ತೋ ಅದೇ ಜಾಗದಲ್ಲಿ ಇಲ್ಲಿ ನೋಡಿ, ಇಲ್ಲಿ ಜನರ ಸಂಭ್ರಮ ನೋಡಿ, ತೇರ್ನ ಎಷ್ಟು ಖುಷಿಯಿಂದ ತಳ್ಕೊಂಡು ಹೋಗ್ತಾ ಇದ್ದಾರೆ ಭಕ್ತಾದಿಗಳು. ಈಗ ಎಲ್ಲಿ ಸ್ಟಾರ್ಟ್ ಆಗಿತ್ತೋ ಅಲ್ಲೇ ಸ್ಟಾಪ್ ಆಗುತ್ತೆ. ಇದಾದ ಮೇಲೆ ಅನ್ನ ದಾಸೋಹ ಇರುತ್ತೆ. ಬೆಟ್ಟದಲ್ಲಿ ಮೂರು ಟೈಮ್ ಕೂಡ ಅನ್ನ ದಾಸೋಹ ಇರುತ್ತೆ. ಬೆಳಿಗ್ಗೆ ಟೈಮ್ ಟಿಫನ್ ಎಲ್ಲ ಪ್ರಿಪೇರ್ ಮಾಡ್ತಾರೆ, ಮಧ್ಯಾಹ್ನ ಮತ್ತೆ ರಾತ್ರಿಗೆ ಊಟ ಕೂಡ ಇರ್ತದೆ. ಎಷ್ಟೇ ಜನ ಹೋದ್ರು ಇರ್ತದೆ. ಈಗ ರಾತ್ರಿ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆವರೆಗೂ ಊಟಗಳು ನಡೆಯುತ್ತೆ. ಬೆಳಿಗ್ಗೆ ಟೈಮ್, ಮಧ್ಯಾಹ್ನ ಟೈಮ್ ಮೂರು ಗಂಟೆವರೆಗೂ ನಡೆಯುತ್ತೆ. ನೋಡಿ, ಯಾರ್ಯಾರ ಕೈಯಲ್ಲಿ ಗದೆ ಎಲ್ಲ ಇದೆ, ಕಳಸ ಎಲ್ಲ, ಅವರೆಲ್ಲ ಚಿನ್ನದ ತೇರು ಎಳ್ಸೋದಕ್ಕೆ ಟಿಕೆಟ್ ತಗೊಂಡಿರ್ತಾರೆ ಮೂರ್ ಸಾವಿರದ ಒಂದ್ ರೂಪಾಯಿ ಕೊಟ್ಬಿಟ್ಟು. ಅವ್ರಿಗೆ ಫ್ಯಾಮಿಲಿ ಫೋಟೋ ಕೂಡ ಒಂದ್ ತೆಗಿತಾರೆ ತೇರ್ನ ಪಕ್ಕದಲ್ಲಿ ನಿಲ್ಲಿಸ್ಬಿಟ್ಟು. ಎಷ್ಟು ಜನ ಇರ್ತಾರೆ ಎಲ್ಲರಿಗೂ ಫ್ಯಾಮಿಲಿ ಫೋಟೋ ತೆಗ್ಸಾದ್ಮೇಲೆ ತೇರ್ನ ಮುಂದೆ ಎಳೀತಾರೆ. ಈಗ ಹತ್ರ ಹೋಗಕ್ ಟ್ರೈ ಮಾಡ್ತೀನಿ. ಒಳಗಡೆ ಹೋಗ್ತಾ ಇದೆ, ಹತ್ರ ಹೋಗಕ್ ಆಗ್ಲಿಲ್ಲ. ತೇರು ಒಳಗಡೆ ಹೋಗ್ತಾ ಇದೆ. ತೇರು ಒಳಗಡೆ ಹೋಯ್ತು. ನೋಡಿ, ಎಷ್ಟೊಂದು ಕ್ರೌಡ್ ಸೇರಿದ್ದಾರೆ ಇಲ್ಲಿ.
ಈಗ ನಮ್ಮ ಮನೆಯವರೆಲ್ಲ ಯಾವ ಕಡೆ ಹೋಗಿದ್ದಾರೆ ಅಂತ ಹುಡುಕ್ಬೇಕು.
ಚಿನ್ನದ ತೇರನ್ನು ಎಳೆಸಿದ ಮೇಲೆ ಮತ್ತೆ ಇನ್ನೊಂದ್ಸಲ ದರ್ಶನ ಮಾಡ್ಕೊಂಡು ಮತ್ತೆ ದಾಸೋಹ ಭವನಕ್ಕೆ ಬಂದ್ವಿ. ಇಲ್ಲಿ ಮತ್ತೆ ಪಾಯಸ, ಅನ್ನ, ಸಾಂಬಾರ್, ಪಲ್ಯ ಊಟ ಮಾಡ್ಕೊಂಡು ಮತ್ತೆ ರೂಮ್ ಕಡೆ ಹೊರಟ್ವಿ. ಶುಭೋದಯ ಸ್ನೇಹಿತರೆ, ಇವಾಗ ಸಮಯ ಬೆಳಗಿನ ಜಾವ ಮೂರು ಗಂಟೆ ಮೂವತ್ತೈದು ನಿಮಿಷ. ನಾವು ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ನಾನು ನನ್ನ ವೈಫ್ ಮತ್ತೆ ವೈಫ್ ತಂಗಿ ಮಗ ಮೂರು ಜನ ರುದ್ರಾಭಿಷೇಕ ಪೂಜೆಗೆ ಹೋಗ್ತಾ ಇದ್ದೀವಿ. ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ರುದ್ರಾಭಿಷೇಕ ಪೂಜೆ ನಡೆಯುತ್ತೆ. ಇದು ನಮ್ಮ ಡಾರ್ಮೆಟ್ರಿ ಹಾಲಲ್ಲಿ ವಿಭೂತಿ ಮತ್ತೆ ದೇವ್ರ ಫೋಟೋ ಎಲ್ಲ ಇಟ್ಟಿದ್ರು. ಅಲ್ಲಿ ಒಂದ್ಸಲ ಕೈ ಮುಗಿದು ದೇವರಿಗೆ ವಿಭೂತಿನ ಹಚ್ಕೊಂಡು ಈಗ ಡಾರ್ಮೆಟ್ರಿ ಹಾಲಿಂದ ಆ, ಮಾದಪ್ಪನ ಸನ್ನಿಧಿಗೆ ಹೊರಟಿದ್ದೀವಿ. ರುದ್ರಾಭಿಷೇಕ ಪೂಜೆಗೆ ನಾನ್ನೂರ ಒಂದು ರೂಪಾಯಿ ಟಿಕೆಟ್ ತಗೋಬೇಕು ಸ್ನೇಹಿತರೆ. ಇದು ಬೆಳಗಿನ ಜಾವ ನಾಲ್ಕರಿಂದ ಆರು ಗಂಟೆಗೆ ನಡೆಯುತ್ತೆ. ದೇವರ ಹತ್ರನೇ ಕೂತ್ಕೊಂಡು ನಾವು ರುದ್ರಾಭಿಷೇಕ ಪೂಜೆನೆಲ್ಲ ನೋಡಬಹುದು. ಇದಕ್ಕೂ ಕೂಡ ಲಾಡು ಪ್ರಸಾದ ಎಲ್ಲ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಪೂಜೆ ಎಲ್ಲ.
ಉಗೇ ಉಗೇ ಮಾದಪ್ಪ, ಉಗೇ ಮಾತ್ಮಲೆ, ಉಗೇ ವೈಕಾರ, ಉಗೇ ಮಾದಪ್ಪ.
ರುದ್ರಾಭಿಷೇಕ ಎಲ್ಲ ಮುಗಿಸ್ಕೊಂಡು ಈಗ ಆಲಂಬಾಡಿ ಬಸವನ್ನ ನೋಡೋದಕ್ಕೆ ಹೋಗ್ತಾ ಇದೀವಿ. ಇದು ಬೆಟ್ಟದ ಮೇಲೇನೆ ಪಕ್ಕದಲ್ಲೇ ಗೋಪುರದ ಪಕ್ಕದಲ್ಲೇ ಇದೆ. ಇದಕ್ಕೂ ಒಂದು ಕತೆ ಇದೆ ಸ್ನೇಹಿತರೆ. ಗೋಪುರದ ಕಡೆಗೆ ಬಸವನ ಮುಖನ ತಿರುಗಿಸಿ ಕಟ್ಸಿದ್ರಂತೆ. ಆದ್ರೆ ಇದು ಬಸವ ಮತ್ತೆ ಮುಂದಿನ ದಿನ ನೋಡಿದಾಗ ಆಲಂಬಾಡಿ ಕರ ಕಡೆಗೆ ತಿರ್ಕೊಂಡಿದೆ. ಇದ್ರದ್ದು ಮುಖ ನೋಡಿ ಈ ಕಡೆ ಸೈಡ್ ತಿರ್ಕೊಂಡಿದೆ ಆಲಂಬಾಡಿ ಕಡೆಗೆ. ಆಲಂಬಾಡಿ ಅಂತ ಒಂದು ಊರಿದೆ, ಹಾಗಾಗಿ ಇದಕ್ಕೆ ಹೆಸರು ಆಲಂಬಾಡಿ ಬಸವ ಅಂತಾನೆ ಪ್ರಸಿದ್ಧಿಯಾಗಿದೆ. ಇದು ನೋಡಿ, ಗೋಪುರದ ಕಡೆಗೆ ಇದ್ರದ ಮುಖ ಇಲ್ಲ, ಆಲಂಬಾಡಿ ಕಡೆಗಿದೆ. ಹಾಗಾಗಿ ಇದನ್ನ ಆಲಂಬಾಡಿ ಬಸವ ಅಂತ ಕರೀತಾರೆ. ಈ ಆಲಂಬಾಡಿ ಬಸವನ ದರ್ಶನ ಮುಗಿಸ್ಕೊಂಡು ನಾವು ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡು ರೂಮ್ ಕಡೆಗೆ ಇವಾಗ ಹೊರಡ್ತಾ ಇದೀವಿ. ಇವಾಗ ಆರು ಗಂಟೆ ಆಗ್ತಾ ಇದೆ ಟೈಮು. ಇದು ಗಣಪತಿ ದೇವಸ್ಥಾನ. ಇಲ್ಲೂ ಕೂಡ ಇನ್ನೊಂದು ಸಲ ವಿಭೂತಿನ ಅವರ ಹತ್ರನೇ ಹಚ್ಚಿಸ್ಕೊಂಡು ಇಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಇವಾಗ ರೂಮ್ ಕಡೆಗೆ ಹೊರಡ್ತೀವಿ.
ವಿಘ್ನೇಶ್ವರ ವಿನಾಯಕ ತಂದೆ
ಆ ಗಣೇಶ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ.
ಭಾಗ್ಯಪ್ಪ ಕ್ಷಮಿಸಪ್ಪ, ಎಲ್ಲರೂ ಒಳ್ಳೇದು ಮಾಡಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ವಿನಾಯಕ ತಂದೆ ಪರಮಾತ್ಮ.
ನಾವು ಕೂಡ ಒಂದು ಪಂಜಿನ ಪೂಜೆಯನ್ನ ಮಾಡಿದ್ವಿ ಮಾದಪ್ಪನಿಗೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಪಂಜಿನ ಪೂಜೆಯನ್ನ ಮಾಡ್ತಾ ಇದ್ದೀನಿ.
ಕ್ಲಿಯಾ ಗೊತ್ತಿಲ್ಲ.
ಬೆಟ್ಟದ ಮೇಲಿರೋ ನಂದಿನಿ ಡೈರಿ ಸ್ನೇಹಿತರೆ, ನಾವು ಯಾವಾಗ್ಲೂ ರುದ್ರಾಭಿಷೇಕ ಪೂಜೆಗೆ ಹೋದ್ರುನು ಆರು ಗಂಟೆಗೆ ರಿಟರ್ನ್ ಬರ್ತೀವಿ. ತುಂಬಾ ಚಳಿ ಆಗ್ತಾ ಇರುತ್ತೆ. ಇಲ್ಲಿ ಬಿಸಿ ಬಿಸಿ ಕಾಫಿ ಕುಡಿದೆ ನಾವು ವಾಪಸ್ ಹೋಗಲ್ಲ. ಹಾಫ್ ಅನ್ ಅವರ್ ಇಂದ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಐದು ಮುಕ್ಕಾಲು ಐದೂವರೆಯಿಂದ ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡಿ ಇವಾಗ ಓಪನ್ ಮಾಡಿದ್ರು.
ಅವನ ಹತ್ರ ಇದೆಯಲ್ಲ
ಕಾಫಿ ಕುಡ್ಕೊಂಡು ಈಗ ರೂಮಿಗೆ ಹೋಗ್ತಾ ಇದೀವಿ.
ಏನ್ ಸಿಸ್ಟಮ್.
ನೋಡಿ ಇವಾಗ ರೂಮಿಗೆ ಬಂದ್ಮೇಲೆ ಇಲ್ಲಿ ಅಡುಗೆ ಮಾಡೋದಕ್ಕೆ ನಮ್ಮ ದೊಡ್ಡಮ್ಮ ಮತ್ತೆ ನನ್ನ ವೈಫ್ ಮತ್ತೆ ಅಮ್ಮ ಅಮ್ಮ ಮೂರು ಜನ ಸೇರ್ಕೊಂಡು ಅಡುಗೆ ಮಾಡೋದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ.
ಪಾಯಸ, ಅನ್ನ ಮತ್ತು ತರಕಾರಿ ಸಾಂಬಾರು, ಪಲ್ಯ, ಮೂರ್ನಾಲ್ಕು ಐಟಮ್ಗಳನ್ನ ಮಾಡ್ತಾ ಇದ್ದಾರೆ ನಮ್ಮಮ್ಮ ದೊಡ್ಡಮ್ಮ ಸೇರಿಕೊಂಡು. ಈಗ ನನ್ನ ವೈಫ್ ಬಂದು ಹೆಲ್ಪ್ ಮಾಡೋದಕ್ಕೆ ಜಾಯಿನ್ ಆಗಿದ್ದಾಳೆ. ಅಡುಗೆ ಎಲ್ಲ ಆಯಿತು, ದರ್ಶನ ಮಾಡೋರು ದರ್ಶನ ಮಾಡ್ಕೊಂಡು ಬಂದರು. ಇವಾಗ ಆ ಮಾಡಿರೋ ಅಡುಗೆನೆಲ್ಲ ಮಹದೇಶ್ವರ ಸ್ವಾಮಿ ಮುಂದೆ ಎಡೆ ಇಟ್ಟು ಪೂಜೆ ಮಾಡಿ, ಇವಾಗ ಪೂಜೆ ಎಲ್ಲ ಆದ್ಮೇಲೆ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ಮತ್ತೆ ಹೊರಗಡೆ ಯಾರಾದ್ರೂ ಓಡಾಡೋರು ಸಿಕ್ಕಿದ್ರೆ ಅವ್ರನ್ನೂ ಕರೆದು ಅವ್ರಿಗೂ ಕೂಡ ಊಟ ಹಾಕ್ತೀವಿ. ಮತ್ತೆ ಇದಾದ್ಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಡೋ ಪ್ಲಾನ್ ಇದೆ. ನಾವು ಪೂಜೆ ಮಾಡಿದ ತಕ್ಷಣನೇ ಅಲ್ಲಿಗೆ ನಮ್ಮ ಬಸವೇಶ್ವರ ಅವರು ಬಂದ್ರು. ಬಸವಣ್ಣ ಅವರು ನಮ್ಮಮ್ಮ ಎಡೆಗೆ ಇಟ್ಟಿದ್ದ ಒಂದು ಎಲೆನ ತಂದು ಬಸವಣ್ಣ ಅವ್ರಿಗೆ ಇಟ್ಟರು. ಅವರು ನೋಡಿ ಎಷ್ಟು ಚೆನ್ನಾಗಿ ಊಟನ ಮಾಡ್ತಾ ಇದ್ದಾರೆ. ಬಸವಣ್ಣನಿಗೆ ಊಟನ ಕೊಟ್ಟು ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡಿ ಆ ಬಸವ ಬಸವಣ್ಣನ ಆಶೀರ್ವಾದನೂ ಕೂಡ ನಾವು ಪಡ್ಕೊಂಡ್ವಿ. ಅದಾದ್ಮೇಲೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂತ್ಕೊಂಡು ಒಂದೇ ಕಡೆ ಊಟ ಮಾಡ್ತಾ ಇದೀವಿ. ಇಲ್ಲಿ ಪಾಯಸನ ನಾನು ಗ್ಲಾಸ್ಗಳಿಗೆ ಹಾಕೋತಾ ಇದ್ದೀನಿ. ಊಟ ಎಲ್ಲ ಆದ್ಮೇಲೆ ಕೊನೆಗೆ ಪಾಯಸ ವಿತರಣೆ ಮಾಡ್ತೀನಿ ನಾನು. ಈ ಥರ ಫ್ಯಾಮಿಲಿ ಟ್ರಿಪ್ ಎಲ್ಲ ಹೋಗಿ ಒಂದೇ ಕಡೆ ಅಡುಗೆ ಮಾಡಿಕೊಂಡು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ತುಂಬ ಖುಷಿಯಾಗಿರುತ್ತೆ, ತುಂಬ ಸಂತೋಷ ಆಗುತ್ತೆ. ಮತ್ತು ಫ್ಯಾಮಿಲಿ ಬಾಂಡಿಂಗ್ ಕೂಡ ಇನ್ನೂ ತುಂಬ ಸ್ಟ್ರಾಂಗ್ ಆಗುತ್ತೆ. ನಾನಂತೂ ಈ ಥರ ಫ್ಯಾಮಿಲಿ ಟ್ರಿಪ್ಸ್ನ ಎಂಜಾಯ್ ಮಾಡ್ತೀನಿ. ವರ್ಷ ಪೂರ್ತಿ ನಾವು ಬೇರೆ ಸ್ಟೇಟ್ಗಳಲ್ಲಿ ಇದ್ಕೊಂಡು ಡ್ಯೂಟಿನ ಮಾಡ್ತೀವಿ, ಫ್ಯಾಮಿಲಿಯಿಂದ ದೂರ ಇರ್ತೀವಿ. ಸೊ ಊರಿಗೆ ಬಂದಾಗ ಈ ಥರ ಟ್ರಿಪ್ಸ್ ಮಾಡಿ ತುಂಬ ಎಂಜಾಯ್ ಮಾಡ್ತೀನಿ. ಎಲ್ಲರಿಗೂ ಊಟವನ್ನು ಬಡಿಸಿ ಕೊನೆಗೆ ನಾವು ಕೂತ್ಕೊಂಡು ಊಟ ಮಾಡಿದ್ವಿ. ನಾನು, ತಂಗಿ, ತಮ್ಮ, ನಮ್ಮ ಕಸಿನ್ ಬ್ರದರು, ಅಮ್ಮ, ದೊಡ್ಡಮ್ಮ ಎಲ್ಲ. ಈಗ ಇದಾ ಇದಾದ್ಮೇಲೆ ನಮ್ಮ ಪ್ರಿಯಾಂಶ್ಗೆ ಮಾದಪ್ಪನ ವೇಷವನ್ನು ಧರಿಸಿ ನೋಡಿ, ಸೇಮ್ ಮಾದಪ್ಪನ ಥರನೇ ಕಾಣ್ತಾ ಇದ್ದಾನೆ, ತುಂಬ ಮುದ್ದು ಮುದ್ದಾಗಿ. ಆ ಗೋಪುರದ ಮುಂದೆ ಅವನ್ನ ಮಾದಪ್ಪನ ಗೆಟಪ್ಗೆ ರೆಡಿ ಮಾಡಿ ಕೂರಿಸಿದ್ವಿ. ಆ ಒಂದು ಫೋಟೋ ಶೂಟೇ ನಡೀತು ಅಲ್ಲಿ. ತುಂಬಾ ಜನ ಸೇರ್ಬಿಟ್ಟಿದ್ರು ಸ್ನೇಹಿತರೆ ಇಲ್ಲಿ. ಇವಾಗ ನೋಡಿ, ನೋಡ್ತಾ ನೋಡ್ತಾನೆ ಎಷ್ಟೊಂದು ಜನ ಬರ್ತಾರೆ ಅಂತ. ಅವನ್ಗೆ ಕಾಲ್ ಮುಗಿದು ನಮ್ಮ ಮಾದಪ್ಪನ, ಮುದ್ದು ಮಾದಪ್ಪನ ದರ್ಶನ ಮಾಡ್ಕೊಂಡು ಹೋದ್ರು ಜನ.
ಉಗೇ ಮಾದಪ್ಪ, ಉಗೇ ಮಾದಪ್ಪ. ಮಲೆ ಜೇನು ಮಲೆ ಗುಂಜು ಮಲೆ ಗುರುಗುಂಜು ಮಲೆ ಎಪ್ಪತ್ತೇಳು ಮಲೆ ತಪ್ಪದೆ ನಾಡು ಬಡುವಂತ ಮುದ್ದು ಮಾದಪ್ಪನ ಬಾದುಕೊಂದ್ಸಲ ಉಗೇನೆ ಉಗೇ ಮಾದಪ್ಪ ಮಾತ್ಮಲೆ ಉಗೇ ಮೈಕಾರ ಉಗೇ ಮಾದಪ್ಪ.
ನೋಡಿ ಸುತ್ತಮುತ್ತ ಎಷ್ಟೊಂದು ಕ್ರೌಡ್ ಸೇರಿದ್ದಾರೆ. ಯಾರೋ ಒಬ್ರು ದೃಷ್ಟಿ ಕೂಡ ತೆಕ್ಕೊಂಡು ಹೋದ್ರು. ನೋಡಿ ಇಲ್ಲಿ ತೋರಿಸ್ತೀನಿ ಎಷ್ಟೊಂದು ಜನ ಸೇರಿದ್ದಾರೆ ಅಂತ ನಮ್ಮ ಮುದ್ದು ಮಾದಪ್ಪನ ದರ್ಶನ ತಗೊಳ್ಳೋದಿಕ್ಕೆ. ಇದಾದ್ಮೇಲೆ ಸ್ನೇಹಿತರೆ, ಬೆಟ್ಟದಲ್ಲಿ ದರ್ಶನ ಎಲ್ಲ ಆದ್ಮೇಲೆ ಅಲ್ಲೇ Saluru ಮಠ ಅಂತ ಇದೆ.
This is Saluru Math.
Saluru ಮಠ ದರ್ಶನ ನಾವು ಮಿಸ್ ಮಾಡಲ್ಲ.
ಸುಕ್ಷೇತ್ರ ಶ್ರೀ ಸುಕ್ಷೇತ್ರ ಶ್ರೀ ಸಾಲೂರು ಬೃಹ ಬೃಹನ್ಮಠ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟ.
ಅಲ್ಲೂ ಕೂಡ ಪ್ರತಿ ವರ್ಷನೂ ಬೆಟ್ಟದ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ಬೇಕಾದ್ರೆ ಸಾಲೂರು ಮಠನ ದರ್ಶನ ಮಾಡ್ಕೊಂಡು ಮತ್ತೆ ನಾವು ರಿಟರ್ನ್ ಹೋಗ್ತೀವಿ. ಈಗ ಸಾಲೂರು ಮಠದ ಒಳಗಡೆ ಹೋಗೋಣ ಬನ್ನಿ. ಇಲ್ಲೂ ಕೂಡ ಮಾದಪ್ಪನಿಗೆ ಒಂದು ಪೂಜೆಯನ್ನ ಮಾಡಿಸಿ ನೋಡಿ, ಹುಲಿ ವಾಹನದ ಹತ್ರ ಮಕ್ಕಳೆಲ್ಲ ನಿಂತ್ಕೊಂಡಿದ್ದಾರೆ.
ಖುಷಿ, ದಾರಿ ಬಿಡು, ದಾರಿ ಬಿಡು, ದಾರಿ ಬಿಡು.
ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತೆ ಈಗ ನಾವು ಹೊರಡುವಂತ ಸಮಯ ಬಂದಿದೆ.
ಏನು?
ಈಗ ದಸರಾ ನಡೀತಾ ಇರೋದ್ರಿಂದ ಒಂದು ಗಾರ್ಬಾ ಡ್ಯಾನ್ಸ್ ಮಾಡೋಣ ಅಂತಾನು ಅನ್ನಿಸ್ತು. ಗಾರ್ಬಾ ಅಂದ್ರೆ ನಾರ್ತ್ ಇಂಡಿಯಾದಲ್ಲೆಲ್ಲ ದಸರಾ ಟೈಮಲ್ಲಿ ಫ್ಯಾಮಿಲಿಗಳೆಲ್ಲ ಸೇರ್ಕೊಂಡು ಈ ತರ ರೌಂಡ್ ರೌಂಡ್ ಆಗಿ ಸರ್ಕಲ್ ಮಾಡ್ಕೊಂಡು ಗಾರ್ಬಾ ಡ್ಯಾನ್ಸ್ ಅನ್ನ ಹಾಕ್ತಾರೆ, ದೇವ್ರ ಹಾಡುಗಳನ್ನ ಹಾಕೊಂಡು. ಅದೇ ರೀತಿ ನಾವು ಕೂಡ ಒಂದು ಗಾರ್ಬಾ ಡ್ಯಾನ್ಸ್ ಮಾಡಿದ್ವಿ. ಅದಾದ್ಮೇಲೆ ಆಟೋಗಳು ಕೂಡ ಹೋಗ್ತಾ ಇತ್ತು ಅಲ್ಲಿ ಕರ್ನಾಟಕದ ಫ್ಲಾಗ್ಗಳನ್ನ ಹಾಕೊಂಡು. ನಾವೊಬ್ಬರನ್ನ ಕರೆದ್ವಿ ನೋಡಿ, ಅವ್ರಿಗೆ ಮತ್ತೆ ತಿರುಗಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆ ಅವ್ರು ನಮ್ ಜೊತೆನೆ ಒಂದು ರೌಂಡ್ ಹಾಕಿದ್ರು, ತುಂಬಾ ಖುಷಿ ಆಯ್ತು. ಮಲೆ ಮಹದೇಶ್ವರನ ದರ್ಶನ ಮಾಡ್ಕೊಂಡು ಈಗ ತಲಕಾಡಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಮತ್ತೆ ತಲಕಾಡಲ್ಲಿ ಸಿಗೋಣ. Bye bye, take care.